ನಮಸ್ಕಾರ ಎಲ್ಲರಿಗೂ. ಎಂತ ಗೊತ್ತುಂಟಾ ಎಂತ ಗೊತ್ತುಂಟಾ ಅಂತ ನಾನು ನಿಮ್ಮ ಹತ್ರ ಕೇಳಿ ನಿಮಗೆ ಹೇಗೆ ಗೊತ್ತಾಗ್ತದೆ? ನಾನು ಹೇಳಿದರೆ ತಾನೇ ಗೊತ್ತಾಗುದಲ್ವಾ? ಎಂತಂತ ಹೇಳಿದರೆ, ನನ್ನ ಪರಿಚಯಸ್ಥರೊಬ್ಬರು ನಿನ್ನೆ ಒಂದು ಸ್ಟೇಟಸ್ ಹಾಕಿದರು. ಸ್ಟೇಟಸ್ ಅಂತ ಹೇಳಿದರೆ ಅವರ ಪರಿಚಯದವರ ಒಬ್ಬರ ಮನೆಯಲ್ಲಿ ಒಂದು ನಡೆದ ಘಟನೆಯನ್ನು ಒಂದು ಸ್ಟೇಟಸ್ ಹಾಕಿದರು. ಆ ಸ್ಟೇಟಸ್ ನೋಡಿದ ಕೂಡಲೇ ನಂಗೊಂಥರ ಶಾಕ್ ಆಯಿತು ಮಾರ್ರೆ, ಇದೆಂತಪ್ಪ ಈ ಥರನೂ ಆಗ್ತದಾ ಅಂತ ಹೇಳಿಕೊಂಡು. ಹಾಗೆ ನಾನು ಅವರಿಗೆ ಕಾಲ್ ಮಾಡಿ ಕೇಳಿದೆ, ಇದು ಎಲ್ಲಿ ನಡೆದದ್ದು, ಏನು ವಿಷಯ ಅಂತ ಹೇಳಿಕೊಂಡು. ಆಗ ಅವರು ಹೇಳಿದರು ಇಂಥ ಪ್ಲೇಸಲ್ಲಿ ಅಂತ. ನಮ್ಮ ಸುಳ್ಯದಲ್ಲೇ ಒಂದು ಜಟ್ಟಿಪಳ್ಳ ಅಂತೇಳಿ ಉಂಟು, ಜಟ್ಟಿಪಳ್ಳದ ಬೋರುಗುಡ್ಡೆಯಲ್ಲಿ ಒಬ್ಬರ ಮನೆಯಲ್ಲಿ ನಡೆದ ಘಟನೆ ಅಂತ ಹೇಳಿದರು. ಹಾಗೆ ನಾನೀಗ ಅವರ ಹತ್ರ ನಾನು ಕೇಳಿದೆ, ವೀಡಿಯೋ ಮಾಡ್ಬೋದಾ ಅಂತೇಳಿ. ಆ ಧಾರಾಳವಾಗಿ ಮಾಡಿ ಅಂತ ಹೇಳಿದರು. ಹಾಗೆ ನಾನೀಗ ಅವರ ಬೋರುಗುಡ್ಡೆಗೆ ಅವರ ಮನೆಗೆ ಹೊರಟದ್ದು ನಾನು ವೀಡಿಯೋ ಮಾಡಲಿಕ್ಕೆ ಅಂತ ಹೇಳಿಕೊಂಡು. ಈಗ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದಲ್ಲ, ಇವಳದ್ದು ಎಂತಪ್ಪ ಅಂಥ ಸ್ಟೇಟಸ್ ಎಂತಾಗಿರ್ಬೋದು, ವೀಡಿಯೋ ಮಾಡಲಿಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳಿಕೊಂಡು. ಎಂತಂತ ಹೇಳಿದರೆ ನೀವು ವೀಡಿಯೋವನ್ನು ಕೊನೆಯ ತನಕ ನೋಡಿ, ಆಗ ನಿಮಗೇನೆ ಗೊತ್ತಾಗ್ತದೆ ನಾನು ಎಂಥ ಯಾವುದರ ಬಗ್ಗೆ ವೀಡಿಯೋ ಮಾಡಲಿಕ್ಕೆ ಹೋಗ್ತಿರೋದು ಅಂತ ಹೇಳಿಕೊಂಡು. ಈಗ ನಾವು ಹೋಗುವ, ನಾವು ಹೋಗ್ತಾ ಇರುವಾಗ ನೀವೊಂದು ಕೆಲಸ ಮಾಡಬೇಕು. ಎಂತ ಅಂತ ಹೇಳಿದರೆ, ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia ಯೂಟ್ಯೂಬ್ ಚಾನೆಲ್ ಉಂಟು, ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಅಷ್ಟೇ ಇರೋದು. ಮೊನ್ನೆ ಒಬ್ಬರು ಕೇಳಿದರು, ನಿಮ್ಮ ಚಾನೆಲ್ ನಾನು ವೀಡಿಯೋ ನೋಡ್ತಿದ್ದೇನೆ, ನಿಮ್ಮ ಚಾನೆಲನ್ನು ಏನಾದರೂ ಮಾಡಲಿಕ್ಕುಂಟಾ ಅಂತ. ಅಂದರೆ ಅವರಿಗೆ ಸಬ್ಸ್ಕ್ರೈಬ್ ಅಂತ ಹೇಳಲಿಕ್ಕೆ ಗೊತ್ತಾಗಲಿಲ್ಲ, ಆದ ಕಾರಣ ಏನಾದರೂ ಮಾಡಲಿಕ್ಕುಂಟಾ ಅಂತ ಕೇಳಿದರು. ಎಂತಂತ ಹೇಳಿದರೆ, ನೀವು Chinthu sullia ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಸರ್ಚ್ ಮಾಡಿ ಆಗುವಾಗ Chinthu sullia ಯೂಟ್ಯೂಬ್ ಚಾನೆಲ್ ಬರ್ತದೆ, ನಮ್ಮ ಚಾನೆಲ್ ಬರ್ತದೆ. ಚಾನೆಲ್ ಹೋಗಿ ಆಗುವ ಸೈಡಲ್ಲಿ ಒಂದು ಗಂಟೆ ಇರ್ತದೆ, ಆ ಗಂಟೆ ಹೀಗೆ ಒತ್ತಿ, ಆಗ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗ್ತದೆ. ಇಷ್ಟೇ ನೀವು ಮಾಡಲಿಕ್ಕಿರುವ ಕೆಲಸ. ಈಗ ನಾನು ಹೋಗ್ತೇನೆ, ಹೋಗಿ ಆ ಮನೆಯಲ್ಲಿ ಎಂಥ ಘಟನೆ ನಡೆದಿದೆ ಅಂತ ಹೇಳಿಕೊಂಡು ವೀಡಿಯೋವನ್ನು ಹಾಕ್ತೇನೆ. ಹೋಗುವಲ್ಲ. ನಾನೀಗ ಯಾವ ಮನೆಯಲ್ಲಿ ಏನು ಘಟನೆ ನಡೆದಿದೆ ಆ ಮನೆಗೆ ಬಂದು ತಲುಪಿದ್ದೇನೆ. ನಾನು ಫಸ್ಟಿಗೆ ನನ್ನ ಮನೆ ಒಳಗೆ ಹೋಗಿ ಏನು ಘಟನೆ ನಡೆದಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಅದಾದ ನಂತರ ನಾನು ಅವರ ಮನೆಯವರನ್ನು ಮಾತಾಡಿಸ್ತೇನೆ. ಹೋಗುವ ಮನೆಯೊಳಗೆ. ಘಟನೆ ಏನು ನಡೆದದ್ದು ಅಂತ ಹೇಳಿದರೆ, ಚಿಕ್ಕ ಒಂದು ಕುಕ್ಕರಿಂದಾಗಿ ನಡೆದ ಘಟನೆ ಇದು. ಇದು ಕುಕ್ಕರು ಎಷ್ಟು ಲೀಟರ್ದು ಅಂತ ಹೇಳಿದರೆ ಅರ್ಧ ಲಿ ಅರ್ಧ ಅರ್ಧ ಲೀಟರ್ನ ಕುಕ್ಕರ್. ನಾನು ಇಷ್ಟೊಂದು ಕ್ಯೂರಿಯಾಸಿಟಿಯಲ್ಲಿ ಈ ವಿಡಿಯೋವನ್ನು ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಕುಕ್ಕರ್ ಎಷ್ಟು ಡೇಂಜರ್ ಅಂತ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಿರೋದು. ನಮ್ಮಂಥ ಹೆಣ್ಣು ಮಕ್ಕಳು ಏನು ಮಾಡ್ತೇವೆ ಅಂತ ಹೇಳಿದರೆ, ನಾನು ಕೂಡ ಹಾಗೇನೆ ಕುಕ್ಕರ್ ಅಂತ ಹೇಳೋ ತುಂಬ ಒಂದು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ತುಂಬ ಕೇರ್ಲೆಸ್ ಮಾಡ್ತೇವೆ. ಬೇಗ ಅಂದರೆ ಗ್ಯಾಸ್ ಹೋಗಬೇಕು ಅಂತೇಳಿ ಪೈಪಿನ ಅಡಿಯಲ್ಲಿ ಹಿಡಿದು ನೀರು ಬಿಟ್ಟು ಅದನ್ನು ಬೇಗ ಗ್ಯಾಸ್ ತೆಗೆಯುವುದು, ಮತ್ತು ಇದು ವಿಷಲ್ ಇದು ಆಗ್ ಆಗಲಿಕ್ಕೆ ಮೊದಲೇ ಆಫ್ ಮಾಡೋದು, ಏನೆಲ್ಲ ಮಾಡ್ತೇವೆ ನಾವು, ಕೇರ್ಲೆಸ್ ಮಾಡ್ತೇವೆ. ಆದರೆ ಈ ಕುಕ್ಕರಿಂದ ಎಷ್ಟು ಡೇಂಜರ್ ಅಂತ ಹೇಳೋದಕ್ಕೆ ನಾನು ಇವತ್ತಿನ ಈ ವಿಡಿಯೋವನ್ನು ತೋರಿಸ್ತಿದ್ದೇನೆ. ಎಂತಾಯಿತು ಅಂತ ಹೇಳಿದರೆ, ಕುಕ್ಕರ್ ಬ್ಲಾಸ್ಟ್ ಆಗಿದೆ. ಕುಕ್ಕರ್ ಬ್ಲಾಸ್ಟ್ ಆಗಿ ಏನು ಅನಾಹುತ ಆಗಿದೆ ಅಂತೇಳಿ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಇದು ಸ್ಟವ್, ಇದು ಕ್ಲೀನ್ ಇದ್ದ ಸ್ಟವ್ ಅಂತೆ. ಫುಲ್ಲು ತೋರಿಸು ಚಿಂತ ಹೀಗೆ.
ಒಳ್ಳೆ ಸ್ಟವ್, ಈ ಥರ ಜಜ್ಜಿಕೊಂಡು ಏನು ಮೊದಲು ಇರಲಿಲ್ಲ, ಕ್ಲೀನ್ ಇದ್ದ ಸ್ಟವ್. ಈ ಕುಕ್ಕರ್ ಬ್ಲಾಸ್ಟ್ ಆಗಿ ಇಲ್ಲಿ ನೋಡಿ ಮೇಲ್ಗಡೆಗೆ ರಟ್ಟಿದೆ, ಇದರ ಮುಚ್ಚಳ ರಟ್ಟಿ ಹೋಗಿದೆ. ಮುಚ್ಚಳ ರಟ್ಟಿ ಹೋಗುವಾಗ ಅವರಿಗೆ ಮನೆಯವರಿಗೂ ಕೂಡ ಘಟನೆ ಏನು ನಡೆದಿದೆ ಅಂತೇಳಿ ಸರಿಯಾಗಿ ಗೊತ್ತಿಲ್ಲ, ಅಂದ್ರೆ ಊಹೆ ಅಷ್ಟೇ. ಮುಚ್ಚಳ ರಟ್ಟಿದ್ದಾಗಿರ್ಬೋದು, ಮುಚ್ಚಳನೇ ರಟ್ಟಿದ ಅಥವಾ ಎರಡು ಒಟ್ಟಿಗೆ ರಟ್ಟಿದ ಅಂತ ಹೇಳುವಂತ ಕೂಡ ಅವರಿಗೆ ಕೂಡ ಗಟ್ ಗೊತ್ತಿಲ್ಲ. ಇದು ರಟ್ಟಿ ಹೋಗಿದೆ ಮೇಲ್ಗಡೆ. ಮೇಲ್ಗಡೆ ಹೋಗಿ ನೋಡಿ ಇಲ್ಲಿ ಇಷ್ಟು ಗಟ್ಟಿದು ಇದನ್ನು ಇದು ಕೂಡ ಒಡೆದು ಹೋಗಿ ವಾಪಸ್ಸು ಕೆಳಗೆ ಬಿದ್ದಿದೆ. ಕೆಳಗೆ ಬಿದ್ದು ನೋಡಿ ಈ ಸ್ಟವ್ ಫುಲ್ ಜಜ್ಜಿ ಜಜ್ಜಿ ಹೋಗಿದೆ. ಇಷ್ಟು ಗಟ್ಟಿದು ಸ್ಟವ್ ಜಜ್ಜಿ ಹೋಗಿದೆ. ಸ್ಟವ್ ಒಂದು ಕಡೆ ಇರಲಿ, ಇಲ್ಲಿ ನೋಡಿ ಕಲ್ಲು ನೋಡಿ, ಇಲ್ಲಿ ಈ ಕಲ್ಲು ಫುಲ್ಲು ನೋಡಿ ಒಡೆದೇ ಹೋಗಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ ಇಷ್ಟು ದಪ್ಪದ ಕಲ್ಲು, ಕಲ್ಲು ನೋಡಿ ಮೂರು ಪೀಸ್ ಆಗಿದೆ. ಬರೀ ಒಂದು ಅರ್ಧ ಲೀಟರ್ ಕುಕ್ಕರಿಂದಾಗಿ ನೋಡಿ ಇಷ್ಟು ದೊಡ್ಡ ಕಲ್ಲು, ಫುಲ್ಲು ಸ್ಲ್ಯಾಪ್ ಕಲ್ಲು ನೋಡಿ ಹುಡಿ ಹುಡಿ ಆಗಿದೆ. ಇದು ಇಷ್ಟು ಮಾತ್ರ ಅಲ್ಲ ನೋಡಿ, ಇಲ್ಲಿ ಕೂಡ ನೋಡಿ ಇದು ಇದು ಕೂಡ ಹುಡಿಯಾಗಿದೆ. ಇದು ಬಿದ್ದ ರಭಸಕ್ಕೆ ಈ ಥರ ಹುಡಿ ಹುಡಿ ಆದ್ದು, ಅಂದರೆ ಅಷ್ಟೊಂದು ಚಿಕ್ಕ ಕುಕ್ಕರಿಂದಾಗಿ ಇಷ್ಟೆಲ್ಲ ಫುಲ್ಲು ಹುಡಿ ಹುಡಿ ಆಗಿದೆ. ಇದಕ್ಕೋಸ್ಕರನೇ ನಾನು ಇವತ್ತಿನ ವಿಡಿಯೋವನ್ನು ಮಾಡ್ತಿರೋದು, ಕುಕ್ಕರ್ ಎಷ್ಟು ಡೇಂಜರ್ ಅಂತ ಹೇಳಿಕೊಂಡು. ಈಗ ಇಲ್ಲಿ ಅವರು ಮನುಷ್ಯರು ಇಲ್ಲಿ ಇರಲಿಲ್ಲ, ಒಂದು ವಿಜಲ್ ಆಗಿತ್ತಂತೆ. ಒಂದು ವಿಜಲ್ ಆಗಿ ಎರಡನೇ ವಿಜಲ್ ಆಗಿ ಆಫ್ ಮಾಡಲಿಕ್ಕೆ ಅಂತೇಳಿ ಅವರು ಇಲ್ಲಿ ಬರುವಾಗ ಇಲ್ಲಿ ಒಡೆದು ರಟ್ಟಿ ಆಗಿತ್ತಂತೆ. ಏನಾದರೂ ಮಕ್ಕಳು ಇರ್ತಿದ್ರೆ, ಮಕ್ಕಳಲ್ಲ ನಾವೇ ಏನಾದರೂ ಇಲ್ಲಿ ಇರ್ತಿದ್ರು ಕೂಡ ಜೀವನೇ ಹೋಗುವಂಥ ಒಂದು ಸಂಭವ ಅಲ್ವಾ. ಆದ ಕಾರಣ ಇನ್ನು ಮುಂದೆಗೆ ಎಚ್ಚರಿಕೆಯಿಂದ ಇರಬೇಕು ಎಲ್ಲರಿಗೂ ಕೂಡ. ಒಂದು ಕುಕ್ಕರಿಂದ ಎಷ್ಟೊಂದು ದೊಡ್ಡ ಅನಾಹುತ ಆಗ್ತದೆ ಅಂತ ಹೇಳೋದಕ್ಕೋಸ್ಕರನೇ ನಾನು ಇವತ್ತಿನ ಈ ವಿಡಿಯೋವನ್ನು ತೋರಿಸ್ತಿರೋದು. ನೋಡಿ ಎಷ್ಟೊಂದು ದೊಡ್ಡ ಅನಾಹುತ ಆಗಿದೆ ಬರೀ ಒಂದು ಅರ್ಧ ಲೀಟರ್ನ ಕುಕ್ಕರಿಂದಾಗಿ. ಅದರ ಒಳಗೆ ಏನು ಹಾಕಿದ್ರು, ಏನು ಹಾಕಿ ಬೇಯಲಿಕ್ಕೆ ಇಟ್ಟಿದ್ರು, ಎಷ್ಟೊತ್ತಿಗೆ ನಡೆದಿತ್ತು ಅಂತ ಹೇಳ್ಕೊಂಡು ನಾನು ಅವರ ಮನೆಯವರನ್ನೇ ಮಾತಾಡಿಸ್ತೇನೆ, ಮನೆಯವರ ಹತ್ರನೇ ಕೇಳುವ. ಇದು ಇಷ್ಟು ಈ ಒಂದು ಚಿಕ್ಕ ಒಂದು ಅರ್ಧ ಲೀಟರ್ ಕುಕ್ಕರಿಂದಾಗಿ ಇಷ್ಟು ದೊಡ್ಡ ಅನಾಹುತ ಆಗಿದೆ. ಆದ ಕಾರಣ ನಾನು ಹೇಳ್ತಿರೋದು ಕುಕ್ಕರ್ ತುಂಬ ಡೇಂಜರ್, ಜಾಗೃತೆ ಇರಬೇಕು ಅಂತ ಹೇಳಿಕೊಂಡು ನಾನೀಗ ಅವರನ್ನು ಮನೆಯವರನ್ನು ಮಾತಾಡಿಸುವ. ಕುಕ್ಕರದು ವಿಷಲ್ ಉಂಟಲ್ಲ, ಅದು ಎಲ್ಲಿ ಹೋಗಿದೆ ಏನು ಆಗಿದೆ ಅಂತಲೇ ಇಲ್ಲ ಅಂತೆ. ಮತ್ತೆ ಇದರ ಒಳಗಿನ ಈ ವಾಷರ್ ಉಂಟು ನೋಡಿ, ವಾಷರ್ ಫುಲ್ಲು ಹುಡಿ ಹುಡಿಯಾಗಿದೆ ಅಂತೆ. ಅದರ ವಾಷರ್ ಕೂಡ ಇಲ್ಲ, ಹುಡಿ ಹುಡಿಯಾಗಿ ರಟ್ಟಿ ಹೋಗಿದೆ ಅಂತೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಜಜ್ಜಿ ಹೋಗಿದೆ. ಮತ್ತೆ ಇದು ಕುಕ್ಕರ್ ಉಂಟಲ್ಲ, ಒಳ್ಳೆ ಗಟ್ಟಿ ಕುಕ್ಕರ್, ಅಂದರೆ ಚಿಕ್ಕದಾದರೂ ಕೂಡ ತುಂಬ ಒಳ್ಳೆ ಗಟ್ಟಿದು ಕುಕ್ಕರ್. ಇಲ್ಲಿ ನೋಡಿ ಫುಲ್ಲು ಜಜ್ಜಿ ಜಜ್ಜಿ ಹೋಗಿದೆ ನೋಡಿ. ಹೊಸ ಕುಕ್ಕರ್ ಅಂತ ಇದು, ಹೊಸ ಕುಕ್ಕರ್. ನಾವೀಗ ಮಾತಾಡಿಸುವ ಅವರನ್ನು. ಸರ್, ಇದು ನಿಮ್ಮ ಹೆಸರೆಂತ?
ಅಬ್ದುಲ್ಲ ಎ ಅಡ್ಕತ್ತು ಬೈಲ್.
ಅಬ್ದುಲ್ಲಾ ಅಂತಲಾ? ಇದು ಎಷ್ಟೊತ್ತಿಗೆ ಅದು?
ಇದೊಂದು ಐದು ಗಂಟೆಗೆ ಬೆಳಿಗ್ಗೆ.
ಬೆಳಿಗ್ಗೆ. ಇದು ಎಂತ ಇಟ್ಟಿದ್ರು ಕುಕ್ಕರಲ್ಲಿ?
ಅದು ಕಡಲೆ ಇಟ್ಟದ್ದು.
ಕಡಲೆನಾ?
ಕಡಲೆ.
ಅದು ನಿಮಗೆ ಭಯಂಕರ ಸೌಂಡೆಲ್ಲ ಆಯ್ತಾ? ಎಂತ?
ಭಯಂಕರ ಸೌಂಡ್ ಕೇಳಿ ನಾನು ಬಂದು ಇಲ್ಲಿ ನೋಡುವಾಗ ಎಲ್ಲ ರಟ್ಟಿದೆ ಫುಲ್ಲು.
ಹೌದಾ?
ನೋಡುವಾಗ ನನ್ನ ಹೆಂಡತಿ ಇಲ್ಲೇ ಇದ್ದದ್ದು.
ಹಾಂ
ಒಂದು ಸೌಂಡ್ ಕೇಳಿ ನಾನು ಎದ್ದು ಬಂದದ್ದು ಅಲ್ಲಿಂದ.
ಹಾಂ
ನೋಡುವಾಗ ಇವಳು ಭಯಂಕರ ಹೆದರಿಕೆ ನಿಂತಿದೆ ಅಲ್ಲಿ.
ಹಾಂ ಶಾಕ್ ಹೊಡೆದಾಗ ಆಗಿರ್ಬೋದಲ್ಲ.
ಅದು ಸೋಕ್ ಹೊಡೆದಾಗ ಭಯಂಕರ ಸೌಂಡು, ಜನರೆಲ್ಲ ಸುಮಾರು ಬಂದಿದೆ ಇಲ್ಲಿಗೆ.
ಹಾಂ ಹಾಂ. ಆಚೆ ಈಚೆ ಮನೆಯವರಾ?
ಆಚೆ ಈಚೆ ಮನೆ ಐದು ಗಂಟೆಗೆ.
ಐದು ಗಂಟೆಗೇನೆ ಬಂದಿದ್ರಾ? ಆ ಸೌಂಡ್ ಅಂದರೆ ಭಯಂಕರನಾ?
ಭಯಂಕರ ಭಯಂಕರ ಸೌಂಡು.
ಅಲ್ಲ, ಭಯಂಕರ ಅಂತ ಹೇಳಿದ್ರೆ ಮತ್ತೆ ಇಷ್ಟ ಆಗುವಾಗ.
ಹಾಂ, ಇಲ್ಲೆಲ್ಲ ಕಾಣ್ತಲ್ಲ, ಇಲ್ಲಿ ಸ್ಲ್ಯಾಪೆಲ್ಲ ಹೊಡೆದಿದೆ.
ಐದು ನಲವತ್ತಕ್ಕೆ.
ಐದು ನಲ್ವತ್ತಕ್ಕೆನಾ?
ಐದು ನಲ್ವತ್ತಕ್ಕೆ.
ಓ, ಅಲ್ಲ, ನಿಮಗೆ ಇದನ್ನು ನೋಡುವಾಗ ಒಮ್ಮೆ ಶಾಕ್ ಆಗಲಿಲ್ಲ?
ಮತ್ತು ಅದು ಸೋಕು ಅಂತ ಹೇಳಿದರೆ ಹೇಳಿ ಪ್ರಯೋಜನ ಇಲ್ಲ.
ಹಾಂ
ನನಗೆ ಇದು ನನ್ನ ಹೆಂಡತಿ ಹೋಯಿತು ಅಂತ ಹಾಂ ಹೆದರಿಕೆ ಆಯಿತು.
ಹಾಂ, ಅದೇ ಅದೇ, ಒಮ್ಮೆ ಹೆದರಿಕೆನೇ ಅಲ್ಲ. ಹಾಂ, ಇದು ಅಲ್ಲ, ಈಗ ಮಕ್ಕಳು ನೋಡಿ ಎಷ್ಟು ಡೇಂಜರ್ ಕುಕ್ಕರ್ ಅಂತ ಹೇಳುವಂತಲ್ಲ.
ಹೌದೌದು, ಭಯಂಕರ ಡೇಂಜರೇ ಮಕ್ಕಳಿದ್ದಲ್ಲಿ ಭಯಂಕರ.
ಹಾಂ
ನಾನು ಇಬ್ಬರೇ ಜನ ಇರೋದು.
ಹಾಂ ಹಾಂ
ನಾನಲ್ಲಿ ಮಲಗಿಕೊಂಡಿದ್ದೆ, ಅವಳು ಬೆಳಿಗ್ಗೆ ಎದ್ದು ಸ್ವಲ್ಪ ಕಡಲೆ ಇಟ್ಟದ್ದು, ಸ್ವಲ್ಪ ಅಷ್ಟೇ.
ಹಾಂ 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 ಹಾಂ
ಅದು ಇಟ್ಟು ಒಂದು ಬಿಗಿಲಾಗಿದೆ, ಮತ್ತೊಂದು ಬಿಗಿಲಾಗಿದೆ, ಮತ್ತು ಮೂರನೇ ಬಿಗಿಲಾಗಲಿಲ್ಲ.
ಹಾಂ ಹಾಂ
ಅದನ್ನು ನೋಡಲಿಕ್ಕೆ ಬಂದದ್ದು ಅವಳು.
ಹಾಂ ಹಾಂ.
ಬರುವಾಗಲೇ ಇಲ್ಲಿಂದ ಹೊಡೆದಿದ್ದು, ಎರಡಾಗಿದೆ, ಮೂರನೇ ಆಗಲಿಲ್ಲ.
ಓ, ಎರಡಾಗಿತ್ತಾ? ಹಾಂ, ಮೂರನೇದ. ಹಾಂ ಹಾಂ ಹಾಂ.
ಆ ಬಂದ ಕೂಡಲೇ ಹೊಡೆದಿದೆ.
ನಿಮಗೆ ಅದು ಎಂತ ಆಗಿ ಹಾಗೆ ಆಗಿರ್ಬೋದು ಅಂತ ನಿಮ್ಮ ಯೋಚನೆ?
ಅದು ಇವರು ಹೇಳ್ತಾರೆ ಕಡಲೆ ಚೂಳಿ ಉಂಟಲ್ಲ, ಕುಕ್ಕರ್ನ ಮೇಲೆ ಏರ್ ಹೋಗುವ ಅಲ್ಲಿಗೆ ಸಿಕ್ಕಿ ಹಿಡ್ಕಿ ಹಿಡಿದು ಆಗಿರ್ಬೋದು ಅಂತ ಒಂದು ಡೌಟು.
ಹಾಂ ಹಾಂ, ಸಿಪ್ಪೆ ಇಟ್ಕೊಳ್ಬೋದು ಅಂತಲಾ? ಹಾಂ ಹಾಂ ಹಾಂ.
ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲ ಹೇಗೆ ಅಂತೇಳಿ.
ಅಲ್ಲ, ಬೇಳೆ ಆದರೆ ಇದಾಗ್ತದೆ ಅಂತ ಹೇಳ್ತಾರೆ.
ಬೇಳೆ ಇಲ್ಲ, ಇದು ಕಡಲೆ.
ಹಾಂ, ಬೇಳೆ ಆ ಥರ ಆಗ್ತದಂತೆ.
ಹಾಂ,
ಈ ಕಡಲೆನೂ ಕಪ್ಪು ಕಡಲೆನಾ?
ಕಡಲೆ ಕಪ್ಪು ಕಡಲೆ ದೊಡ್ಡದು.
ಅದು ದಪ್ಪ ಇರ್ತದೆ ಅಲ್ಲ?
ಅದರ ಚೂಳಿ ಎಲ್ಲಿ ಆದರೆ ಸಿಕ್ಕಿಬಿಟ್ರೆ ಮೇಲೆ.
ಅಲ್ಲ, ಅದರ ಚೂಲಿ ದಪ್ಪ ಇರ್ತದೆ, ಆದರೂ ಹಾಗೆ ಆಯಿತು ಅಂತ ಹೇಳುವಾಗ ಅಲ್ಲ, ಬೇಳೆ ಆದರೆ ಸಾಧಾರಣ ಸೈಡು ಇದಾಗ್ತದೆ
ಹೌದೌದು, ಬೇಳೆಯಲ್ಲಿ ಚೂಳಿ ಇಲ್ಲಲ್ಲ ಅಷ್ಟು, ಕಡಲೆಯಲ್ಲಿ ಚೂಳಿ ಇರ್ತದೆ, ಬೇಳೆಯಲ್ಲಿ ಅಷ್ಟು ಚೂಳಿ ಇಲ್ಲ.
ಅಲ್ಲ. ಬೇಳೆಯಲ್ಲಿ ಇರುವುದಿಲ್ವಾ? ಅಲ್ಲ, ಅದು ರಟ್ಟುತ್ತದಂತೆ.
ಹಾಂ,
ಕಡಲೆ ಆದರೆ ಸ್ವಲ್ಪ ದಪ್ಪ ಇರ್ತದಲ್ಲ, ಹಾಗೆ ಅಂತ ಹೇಳ್ತಾರೆ ಕೆಲವರು, ನಮಗೆ ಗೊತ್ತಿಲ್ಲ.
ಹೌದೌದೌದು ಹೌದೌದು.
ಆದರೂ ಇದೊಂದು ಭಯಂಕರ ಭಯಂಕರ ಡೇಂಜರ್ ಅಲ್ಲ.
ಹ್ಞೂ, ಭಯಂಕರ ಭಯಂಕರ ಭಯಂಕರ. ಅದೇನಂತೇಳಿ ನಾವು ಇಬ್ಬರೇ ಇದ್ದ ಕಾರಣದಲ್ಲಿ ಆಯಿತು, ಎಲ್ಲಿಯಾದರೂ ಮಕ್ಕಳಿದ್ದರೆಲ್ಲ ಭಯಂಕರ ಡೇಂಜರ್ ಅಲ್ಲ ಅದು.
ಅದೇ ಅದೇ ಅದೇ. ಹಾಂ ಹಾಂ,
ಎಲ್ಲರೂ ಒಂದು ಜಾಗ್ರತೆ ಮಾಡೋದು ಒಳ್ಳೆಯದು.
ಅದೇ. ಹಾಂ
ಈಗ ನಮ್ಮ ಇದರಲ್ಲಿ ದೇವರೊಂದು ಸಣ್ಣದು ದೊಡ್ಡದು ಬರೋದು ಸಣ್ಣಲ್ಲಿ ಹೋಯಿತು.
ಹಾಂ, ಸಣ್ಣದು. ಹಾಂ ಹಾಂ,
ಇನ್ನು ಬೇರೆ ಮನೆಯವರು ಸ್ವಲ್ಪ ಜಾಗ್ರತೆ ಮಾಡಿದರೆ ಆಯಿತು, ಇದನ್ನು ನೋಡಿ ಅಲ್ಲ, ಮಕ್ಕಳೆಲ್ಲ ಇದ್ದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಆಯಿತು.
ಅದೇ ಅದೇ. ಹಾಂ, ಹೌದು ಹೌದು ಹೌದು. ಹಾಂ ಹಾಂ, ಅದೇ. ಹಾಂ ಹಾಂ, ಅದೇ.
ಭಾರಿ ಡೇಂಜರ್ ಇದು.
ಹಾಂ, ನಾನು ಕೂಡ ಅದೇ ಉದ್ದೇಶಕ್ಕೇ ಈ ವಿಡಿಯೋ ಮಾಡ್ತಿರೋದು. ಅಂದರೆ ಬೇರೆಯವರು ಕೂಡ ಜಾಗ್ರತೆ ಮಾಡಬೇಕು ಅಂತ ಹೇಳಿಕೊಂಡು ಅಲ್ಲ, ನಾವು ಹೆಣ್ಣು ಮಕ್ಕಳು.
ಹೌದೌದು, ನಮಗೆ ನಮಗೆ ಹೇಗೆ ಈಗ ಆಯ್ತಲ್ಲ, ಬಾಕಿದ್ದವರನ್ನು ನಾವು ನೋಡಬೇಕಲ್ಲ, ಎಲ್ಲರೂ ನಮ್ಮ ಮಕ್ಕಳೇ ಅಲ್ಲ.
ಅದೇ ಅದೇ. ಹಾಂ, ಅದೇ ಅದೇ. ಹಾಂ, ಅದೇ, ಹೌದೌದು. ಹಾಂ
ಆಗ ಮಕ್ಕಳಿದ್ದಲ್ಲಿ ಜಾಗ್ರತೆ ಮಾಡಬೇಕು.
ಹಾಂ, ಅದೇ. ಹಾಂ,
ಮಕ್ಕಳು ಎಲ್ಲಿಯಾದರೆ ಇದ್ದಾಗ ನಮಗೆ ಭಯಂಕರ ಬೇಜಾರು.
ಹ್ಞೂ, ಅದೇ.
ನಾವೆಲ್ಲ ದೊಡ್ಡವರು, ಎಲ್ಲಿಯಾದರೆ ತಾಗಿದರೆ
ಹೌದು, ಆದರೂ ದೊಡ್ಡವರಾದರೂ ಮಕ್ಕಳಾದರೂ ನಾವು ಜಾಗ್ರತೆ ಜಾಗ್ರತೆ ಬೇಕಲ್ಲ.
ಜಾಗ್ರತೆ ಬೇಕು. ಇದು ಇದನ್ನು ನೋಡಿ ಮಕ್ಕಳು ಯಾರಾದರೆ ಹೆಂಗಸರು ಜಾಗ್ರತೆ ಮಾಡಬೇಕು.
ಹಾಂ, ಅದೇ. ಹಾಂ ಹಾಂ,
ನಮ್ಮ ಇಲ್ಲಿ ಹೇಗೆ ಆಯ್ತಲ್ಲ, ಇನ್ನು ಇದನ್ನು ನೋಡುವವರು ಜಾಗ್ರತೆ ಮಾಡಬೇಕು.
ಹ್ಞೂ,
ಮತ್ತು ದೇವರ ಇದು ಅದು ಹೇಳಿ ಪ್ರಯೋಜನ ಇಲ್ಲ.
ಅದೇ ಅದೇ ಅದೇ.
ನಮಗೆ ದೊಡ್ಡದು ಬರುವಂಥ ಸಣ್ಣ ಇದರಲ್ಲಿ ಆಯಿತು ಅಷ್ಟೇ.
ಬರುವಂಥದ್ದು ಹೇಗಿದ್ರು ಬರ್ತದಲ್ಲ. ಅದೇ ಅದೇ. ಹಾಂ, ಕೇಳಿದ್ರಲ್ಲ ಈಗ ಅವರ ಮನೆಯವರ ಮಾತನ್ನು, ಎಷ್ಟು ಡೇಂಜರ್, ಎಷ್ಟು ಜಾಗೃತೆಯಾಗಿರಬೇಕು, ಒಂದು ಚಿಕ್ಕ ಕುಕ್ಕರಿಂದ ಎಷ್ಟೊಂದು ದೊಡ್ಡ ಅನಾಹುತ ಆಗ್ತದೆ ಅಂತ ಹೇಳಿಕೊಂಡು ಜೀವ ಹೋಗುವಂಥ ಸಂಭವ ಕೂಡ ಉಂಟು. ಆದ ಕಾರಣ ತುಂಬ ಜಾಗೃತೆಯಿಂದ ಇರುವುದು ಒಳ್ಳೆಯದು ಅಂತ ಹೇಳುವಂಥದ್ದು ಈ ವಿಡಿಯೋದಿಂದ ಒಂದು ಸಂದೇಶ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಯಾಕೆ ಅಂತೇಳಿದ್ರೆ ನಮ್ಮಂಥ ಹೆಣ್ಣು ಮಕ್ಕಳು ತುಂಬ ಜಾಗೃತೆಯಾಗಿರಲಿ, ತುಂಬ ಕೇರ್ಫುಲ್ಲಾಗಿ ಇರಲಿ. ಮತ್ತು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ನಮಸ್ಕಾರ.